Morning. First ನಾನೇ ಫ್ಲೈಟ್ ಒಳಗೆ ಬಂದಿದ್ದು. ವಾವ್, ಯಾರಿಲ್ಲ, ಫಸ್ಟ್ ನಾನೇ ಇನಾಗ್ರೇಷನ್. ಆಮೇಲೆ ಒಳ್ಳೇದು ಮಾಡಲಪ್ಪ. ಎಲ್ಲ ತೆಗೆದು ಕೊಡ್ತಾರೆ. ಇದೇ ಸೀಟು ಕಾರ್ನರ್ ಒಂದು. ಈಗ ಎಷ್ಟೆಲ್ಲ ಒಳಗೆ ಬರ್ತಾರೆ. Bangalore to Dubai. ಅಲ್ಲೊಂದು ನಿಂತಿದೆ ಫ್ಲೈಟು. ನಮ್ಮ ಫ್ಲೈಟ್ಗಿಂತ ಅದು ಹಿಂದೆ ಬರುತ್ತೆ. ಟೇಕ್ ಆಫ್ ಆಗ್ತಾ ಇದೆ. ಬೆಂಗಳೂರು ಬಿಡ್ತಾ ಇದ್ದೀನಿ ಟು ದುಬೈ. ವಿಂಗ್ಸ್ ನೋಡಿ ಏನು ಕೆಲಸ ಮಾಡುತ್ತೆ. ಇಂಪಾರ್ಟೆಂಟ್ ವಿಂಗ್ಸೇ ಫ್ಲೈ ಆಗೋದಕ್ಕೆ. ಇಪ್ಪತ್ತು ಸೆಕೆಂಡು, ಇಪ್ಪತ್ತೈದು ಸೆಕೆಂಡು, ಇಷ್ಟು ಸೆಕೆಂಡ್ಸ್ ಒಳಗೆ ಫ್ಲೈ ಆಗುತ್ತೆ ನೋಡಿ. ಇದು ಟರ್ಮಿನಲ್ ಒನ್ ಇದು. ಸಾರಿ, ಫಾರ್ಟಿ ಸೆಕೆಂಡ್ಸ್ ಒಳಗೆ ಫ್ಲೈ ಆಗೋಯ್ತು. ಫಾರ್ಟಿ ಸೆಕೆಂಡ್ಸ್ ಒಳಗೆ ಫ್ಲೈ ಆಗೋಯ್ತು. ವಾವ್, ನಲವತ್ತು ಸೆಕೆಂಡ್ ಒಳಗೆ ಫ್ಲೈ ಆಯಿತು. ಮೋಡದೊಳಗೆ ಹೊರಟೋಗುತ್ತೆ ಈಗ. ಎಲ್ಲ ಮನುಷ್ಯ ಮಾಡಿರೋದು ಯಾವ ಥರ ಮಾಡಿದ್ದಾರೆ ನೋಡಿ.
ಹಾಂ, ಬೆಂಗಳೂರು ಬಿಟ್ಟು ದುಬೈಗೆ ಹೋಗ್ತಾ ಇದ್ದೀನಿ ಫಾರ್ ಫ್ಯಾಷನ್ ಶೋ ಪಾರ್ಟಿಸಿಪೇಟ್ ಮಾಡೋಕ್ಕೆ. ಕರ್ನಾಟಕದಿಂದ ನಾನು ಒಬ್ಬನೇ, ಆಲ್ ಓವರ್ ಇಂಡಿಯಾಯಿಂದ ಬರ್ತಾರೆ. ಕ್ಲೌಡ್ಸ್ ಒಳಗೆ ಬಂದ್ಬಿಟ್ಟ ಬೆಂಗಳೂರು ಬಾಯ್. ಇದು ನಮ್ಮ ಜೀವನ. ಕ್ಲೌಡ್ಸ್ ನೋಡಿ ಹೇಗಿದೆ. ಇದು ಎರಡು ನಿಮಿಷದಲ್ಲಿ ಇಷ್ಟು ಮೇಲ್ ಬಂದಿದೆ ನೋಡಿ. ದುಬೈ ಲ್ಯಾಂಡಿಂಗ್ ಆಗಿದೆ. ಹೇಗೆ ನೋಡಿ ಏರ್ಪೋರ್ಟು. ಹಾಂ.
नमस्कार, दुबई टर्मिनल एक में आपका स्वागत है। धन्यवाद। Ladies and gentlemen, we welcome you to Dubai at Terminal one. Thank you.
अब आप मोबाइल फोन्स का इस्तेमाल कर सकते हैं। सीट बेल्ट साइन बंद होने और विमान के रुकने तक आप अपने स्थान पर बैठे रहें। कृपया सामान कक्ष सावधानी से खोलें। You may now use your mobile phones. We request you to please remain seated until the seat belt sign has been switched off. Please be careful while opening the overhead bins, as items may have moved during the flight.
ಇದು ಔಟ್ರು ದುಬೈ ಏರ್ಪೋರ್ಟ್ ಸೀನ್ ಹೇಗಿದೆ ನೋಡಿ, ಒಳ್ಳೆ ಹುಳ ಇದ್ದಂಗಿದೆ. ಇಲ್ಲಿದೆ ನೋಡಿ ಎಮ್ಗೆ Emirate Emirates flight. Wow, luxury air buses ಅದು. ಮನುಷ್ಯ ಜೀವನ ಮಾಡಬೇಕು. ಎಷ್ಟು ದೊಡ್ಡದಿದೆ ನೋಡಿ ಇದು ಏರ್ ಬಸ್ಸು, ಬ್ರಿಟಿಷ್ ಏರ್ವೇಸ್. ಇಲ್ಲಿ ಮೆಟ್ರೋಗೆ ಹೋಗ್ಬೇಕು. Duty Dubai duty free shop. ಇಲ್ಲಿ ಲಗೇಜ್ ಇಲ್ಲಿ ತೊಗೊಂಡಿದ್ದು ನಾವು ಬೆಂಗಳೂರು. ಈಗ ಡೆಲ್ಲಿಗೆ ಬಂದಿದೆ. ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಿದ್ದಾರೆ. ನನ್ನ ಲಗೇಜ್ ಎಲ್ಲ ಕಲೆಕ್ಟ್ ಮಾಡಿದ್ದೀನಿ. Duty shift Dubai duty shop free shop ಇವೆಲ್ಲ. ಎಣ್ಣೆ ಎಷ್ಟಾದರೂ ತಗೋಬೋದು. ಇಲ್ಲಿ ಕರೆನ್ಸಿ ಎಕ್ಸ್ಚೇಂಜ್ ಇದೆ. ನಮ್ಮ ಲಗೇಜ್ ಇಲ್ಲಿ ಬಂದಿದ್ದು, ಈಗ ಡೆಲ್ಲಿಗೆ ಬಂದಿದೆ ಲಗೇಜಸ್ಸು. ನಮ್ಮವರು ಎಲ್ಲ ಫ್ರೆಂಡ್ಸ್ ಬರ್ತಿದ್ದಾರೆ ಒಬ್ಬರಾಗಿ. ದುಬೈ ಏರ್ಪೋರ್ಟ್ ಇದು, ದುಬೈ ಏರ್ಪೋರ್ಟ್. ಎಣ್ಣೆ ಹೆಂಗೆ ಸುರಿತಾ ಇದೆ ನೋಡಿ. ನಮ್ಮ ಮೇಡಮ್ ಇಬ್ರು ಡೆಲ್ಲಿ ಮ್ಯಾಮ್ ಅಂಡ್ कौन सा गाँव वाला? पूना. गाँव गाँव
गाँव गाँव चंडीगढ़।
ಗಾಂವ್ ಪ್ಲೇಸ್ ಪ್ಲೇಸ್ Chandigarh ಎಲ್ಲ ಬಂದಿದ್ದಾರೆ ನಮ್ಮವರೆಲ್ಲರೂ.
I'm from Chandigarh.
ಹಾಂ, ಡೆಲ್ಲಿ. Thank you ma'am.